Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ಇವತ್ತು ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಇಲ್ಲಿ ನೋಡೋಣ. ಇಲ್ಲಿ ವೆಂಕಿ ಅವರು ಭಿಕ್ಷೆ ಬೇಡ್ತೀರಾ ಅಂತ ಹೇಳಿದಾಗ ಅಲ್ಲಿ ಅರುಂಧತಿ ಅವರು ಹೌದು ಅಂತ ಹೇಳಿ ನಾನು ರೆಡಿ ಇದ್ದೀನಿ ಅಂತ ಹೇಳಿ ಅವರು ಹೇಳ್ತಿದ್ದಂಗೆ ಇಲ್ಲಿ ನಳಿನಿ ಏನು ನೀವು ಭಿಕ್ಷೆ ಬೇಡೋದಕ್ಕೆ ರೆಡಿ ಇದ್ದೀರಾ ಅಂತ ಇಲ್ಲಿ ನಳಿನ ಪ್ರಶ್ನೆ ಮಾಡಿದಾಗ, ಹೌದು ನಾನು ಭಿಕ್ಷೆ ಮಾ ಬೇಡೆ ಬೇಡೋದಕ್ಕೆ ರೆಡಿ ಇದ್ದೀನಿ, ಆದರೆ ಕರ್ಣ ಸಾಹಿತ್ಯ ಒಂದಾಗೋಕ್ಕೆ ಬಿಡ್ತೀರಾ ಅಲ್ವಾ? ನನ್ನ ಮಗ ಇರೋ ಜಾಗಕ್ಕೆ ಸಾಹಿತ್ಯನ ಕಳಿಸ್ಕೊಡಿ, ವಾಪಸ್ ಕಳಿಸ್ಕೊಡ್ತೀರಾ ಅಲ್ವಾ ಅಂತ ಹೇಳಿ ಇಲ್ಲಿ ಅರುಂಧತಿಯವರು ವೆಂಕಿನ ಕೇಳ್ತಾರೆ. ಆಗ ಅಲ್ಲ ಕಣ್ರಿ, ಕೂಸು ಮುಟ್ಟ ಹುಟ್ಟೋಕ್ಕಿಂತ ಮುಂಚೆನೇ ಕುಲಾವಿ ಹೊಲಿಸಿದ್ರಂತೆ, ಹಾಗಾಯಿತು. ಮೊದಲು ನೀವು ಭಿಕ್ಷೆ ಬೇಡಿ, ಅದನ್ನು ಮೊದಲು ನಾಲ್ವರು ಜನ ನೋಡಲಿ, ಆಮೇಲೆ ನೋಡೋಣ ಅಂತ ಇಲ್ಲಿ ವೆಂಕಿ ಅವರು ಅರುಂಧತಿಗೆ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅರುಂಧತಿಯವರು ಅಲ್ಲಿಂದ ಹೊರಟೋಗ್ತಾರೆ. ಹೋಗಿ ಇಲ್ಲಿ ಆಯಿ ಅರುಂಧತಿ ನಿಂತ್ಕೋ ನಿಂತ್ಕೋ ಅಂತ ಹೇಳಿ ಅರುಂಧತಿ ಹಿಂದೆನೆ ಆಯಿ ಅವರು ಹೋಗ್ತಾರೆ. ಆ ಕಡೆ ಆಯಿ ಅರುಂಧತಿಗೆ ಬೈತಿರ್ತಾರೆ, ಅಲ್ಲ ಕಣೆ ಏನೇ ನೀನು ಚ ಚಟ, ಹೋಗಿ ಭಿಕ್ಷೆ ಬೇಡ್ತೀನಿ ಅಂತ ಹೇಳ್ತೀಯಲ್ಲ, ಸುಮ್ಮನೆ ಇಲ್ಲದೆ ನಿಂತ್ಕೋ, ನಾಲ್ಕು ಜನ ನಾಲ್ಕು ಆ ಸಾಹಿತಿ ಸಾಹಿತಿಗೆ ಕಪಾಲಕ್ಕೆ ಬಾರಿಸಿ ನಾನು ಕರ್ಕೊಂಬರ್ತೀನಿ, ನೀನೇನು ನೀನು ಹೋಗಿ ಆ ಥರ ಮಾಡ್ತಿದ್ಯಾ, ನಮ್ಮ ಮನೆ ಮರ್ಯಾದೆ ಏನಾಗಬೇಕು, ಹಾಳಾಗಲ್ವಾ ಅಂತ ಹೇಳಿ ಇಲ್ಲಿ ಆಯಿಯವರು ಹೇಳಿದಾಗ, ನೋಡು ನೋಡಿ ಆಯಿ, ನನಗೆ ಅದೆಲ್ಲ ಮುಖ್ಯ ಅಲ್ಲ, ನನಗೆ ನನ್ನ ಕರ್ಣನ ಖುಷಿನಿ ಖುಷಿನೇ ಮುಖ್ಯ, ನೋಡಿ ನನಗೆ ಬರೋಕೆ ಇಷ್ಟ ಇಲ್ಲ ಅಂದರೆ ನೀವು ಮನೆಗೆ ಹೊರಟೋಗಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಅವರು ಅಲ್ಲಿಂದ ಹೊರಟೋಗ್ತಾರೆ. ನಿಂತ್ಕೊಳ್ಳಿ ಅರುಂಧತಿ ಅಂತ ಹೇಳಿ ಇಲ್ಲಿ ಆಯಿನೂ ಹೋಗ್ತಾರೆ. ಆ ಕಡೆ ವೆಂಕಿ ಅವರು, ಅಲ್ಲ ಕಣೆ ನಳಿನಿ, ಸ್ವಂತ ಅಪ್ಪ ಅಮ್ಮನೇ ಮಕ್ಕಳಿಗೋಸ್ಕರ ಭಿಕ್ಷೆ ಬೇಡಿ ಅಂದರೆ ಬೇಡಲ್ಲ ಆ ಈ ಕಾಲದಲ್ಲಿ, ಅಂಥದ್ರಲ್ಲಿ ಇವಳು ನೋ ಸ ಸೆಕೆಂಡ್ ಮದರ್ ಮಗ ಇವಳು ಸಾಯ ಆದರೆ ಇವಳು ಸೆಕೆಂಡ್ ಮದರ್, ಇವಳು ಯಾವ ರೀತಿ ಮಾಡ್ತಾಳೆ ಅಂತ ವೆಂಕಿ ಹೇಳಿದಾಗ, ಅದೇ ಕಣ್ರಿ ನಾನೇ ಅದನ್ನೇ ಯೋಚನೆ ಮಾಡ್ತಿದ್ದೆ, ನನಗೂ ಅದೇ ಡೌಟ್ ಆಗ್ತಿದೆ, ಇರಿ ಗ್ರೀಷ್ಮಂಗೆ ಹೇಳಿ ಹೋಗಿ ನೋಡೋ ನೋಡಬೇಕು ಅಂತ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ನಳಿನಿಯವರು ಹೇಳಿದಾಗ, ಆಹಾ ಸರಿ ಕೆಲಸ ಕಳಿಸು ಅವಳಿಗೆ ಅಂತ ಹೇಳಿ ಕೆಲಸನೇ ಕೆಲಸನೇ ಸರಿ ಕೆಲಸನೇ ಹೋ ಸರಿ ಹೋಗುತ್ತೆ ಅಂತ ಹೇಳಿದಾಗ ನಳಿನಿಯವರು ವೆಂಕಿನೇ ಗುರಾಯಿಸ್ಕೊಂಡು ನೋಡ್ತಿರ್ತಾರೆ. ಆ ಕಡೆ ಅರುಂಧತಿ ಅವರು ದೇವಸ್ಥಾನಕ್ಕೆ ಹೋಗಿ ದೇವ್ರ ಕೈ ಮುಗಿತಾ ಬರಬೇಕಾದ್ರೆ ಇಲ್ಲಿ ಆಯಿ ಏನೇ ನಿಂದು ಹುಚ್ಚಾಟ, ನಿಂಗೇನು ಮಾಡೋ ಕೆಲಸ ಇಲ್ವೇನೆ, ಅಕ್ಕ.
ಅಕಸ್ಮಾತ್ ಏನಾದರೂ ನಿನಗೆ ಪರಿಚಯ ಇರೋರು ಈ ದೇವಸ್ಥಾನದಲ್ಲಿ ನಿನ್ನ ನೋಡಿಬಿಟ್ರೆ ಏನಮ್ಮ ನಿನ್ನ ಗತಿ, ನಮ್ಮ ಅನ್ನದ ಮರ್ಯಾದೆ ಏನಾಗಬೇಕು, ಮನೆಯ ಮರ್ಯಾದೆ ಏನಾಗಬೇಕು ಅಂತ ಹೇಳಿದಾಗ, ನೋಡಿ ಆಯಿ, ನನ್ನ ಕರ್ಣನ ಖುಷಿಗಿಂತ ನನ್ನ ಮರ್ಯಾದೆ ಏನು ನನಗೆ ಏನು ಮುಖ್ಯ ಅಲ್ಲ, ನನಗೆ ನನ್ನ ಕರ್ಣನ ಮು ಕರ್ಣನೇ ಮುಖ್ಯ ಅಂತ ಹೇಳಿ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಮುಂದೆ ಒಂದು ಕರ್ಚಿಫ್ನ ಹಾಕಿ ಹಾಸ್ಕೊಂಡು ಅಲ್ಲೇ ಕುಳಿತುಬಿಡ್ತಾರೆ. ಅಲ್ಲಿ ಆಯಿ ಇಲ್ಲಿ ಅರುಂಧತಿ ಅವರನ್ನೇ ನೋಡಿಕೊಂಡು ನಗ್ತಿರ್ತಾರೆ. ಅಲ್ಲ ಕಣೆ, ನೋಡು ನೋಡಿ ಅವರು ಏನೇನೋ ನೋಡಿಕೊಂಡು ನೀನು ನಗ್ತಿ ನೀನು ನಗ್ತಿದ್ದಾರೆ ಅಂತ ಇಲ್ಲಿ ಆಯಿ ಹೇಳಿದಾಗ, ಆಯಿ ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಬೈತಾರೆ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು, ಅಲ್ಲ ಕಣ್ರಿ, ನೋಡೋಕೆ ಎಷ್ಟೊಂದು ಶ್ರೀಮಂತರವಾಗಿದ್ದೀರಾ, ನಿಮ್ಗೇನ್ರಿ ಇಂಥ ಗತಿ ಬಂದಿದೆಯಲ್ಲ, ನೀವು ನೋಡಿದರೆ ಅಷ್ಟೊಂದು ಶ್ರೀಮಂತ ಥರ ಕಾಣಿಸ್ತೀರಾ, ಏನು ದೇವಸ್ಥಾನದ ಮುಂದೆ ಏನು ರೀಲ್ಸ್ ಮಾಡಿಕೊಂಡು ನಾಟಕ ಆಡ್ತಿದ್ದೀರಾ, ನೀವು ಹಾಕಿರೋ ನೆಕ್ ನೆಕ್ ಕಾ ನೆಕ್ಲೆಸ್ ಕಾಸ್ಟ್ ಮಾಡಿದ್ರೆ ಒಂದು ತಿಂಗಳು ಆರಾಮಾಗಿ ಕಾ ಈಸಿಯಾಗಿ ದುಡಿದೇ ಊಟ ಮಾಡ್ಬೋದು, ಎದ್ದೋಗ್ರಿ, ಮಾಡೋಕ್ಕೇನು ಕೆಲಸ ಇಲ್ವಾ ನಿಮಗೆ ಅಂತ ಹೇಳಿ ಆ ವ್ಯಕ್ತಿ ಬೈದ್ಬಿಡ್ತಾನೆ. ಅಲ್ಲಿ ಬೈದ್ಬಿಟ್ಟು ಹೋಗ್ತಾನೆ. ಇಲ್ಲಿ ಆಯಿ ಮಾತ್ರ ತುಂಬಾ ಬೈತಾ ಇರ್ತಾರೆ. ನೋಡು ಅರುಂಧತಿ, ಅಂಥ ವ್ಯಕ್ತಿಗಳ ಜೊತೆ ಎಲ್ಲ ನೀನು ಬೈಸ್ಕೋಬೇಕಾ, ನೀನು ನೋಡಿದ್ರೆ ಮಹಾರಾಣಿ ಥರ ಕಾಣಿಸ್ತೀಯ ಕಣೆ, ನಿನ್ನ ಕೈ ಯಾವಾಗಲೂ ದಾನ ಮಾಡುವಂಥ ಕೈ ಆಗಿ ಆಗಬೇಕು, ನೀನು ನೋಡದೆ ಭಿಕ್ಷೆ ಬೇಡ್ತಿದೀಯಲ್ಲ ಬೇರೆ, ಅರುಂಧತಿ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಇಲ್ಲಿ ಆಯಿನೇ ಅರುಂಧತಿ ಅವರು ತಳ್ಳಿಬಿಡ್ತಾರೆ. ಇಲ್ಲ ಆಯಿ, ನಾನಿಲ್ಲಿ ಭಿಕ್ಷೆ ಬೇಡಲೇಬೇಕು ಅಂತ ಹೇಳಿ ಅರುಂಧತಿ ಅವರು ಹೇಳ್ತಾರೆ. ಆಗ ಆ ಕಡೆ ವನಜ ಅವರು ವನಜ ಅವರು ಹೇಳ್ತಾರೆ. ಪ್ರಸನ್ನ ಅವರ ಟ್ರ ಟೆನ್ಷನ್ ನೋಡ್ತಿರ್ತಾರೆ. ಇಲ್ಲಿ ಪ್ರಸನ್ನ ಅವರು ವನಜ ನೋಡಿ, ಏನಿದು ವನಜ ಹೀಗೆ ನಿಂತಿದ್ದಾಳೆ ಇಷ್ಟೊತ್ತಿಗೆ, ಅಕ್ಕ ಈಗ ಆಲ್ರೆಡಿ ಕಾಲ್ ಮಾಡಿರ್ಬೇಕಲ್ಲ, ಏನಕ್ಕಕ್ಕ ಕಾಲ್ ಮಾಡಿಲ್ಲ ಅಂತ ಹೇಳಿ ಇಲ್ಲಿ ಬರಬೇಕಾದ್ರೆ ಇಲ್ಲಿ ಸಿಂಚು ಸಿಂಚು ಅಮ್ಮ ವನಜ ಅವರು ಪ್ರಸನ್ನ ಪ್ರಶ್ನೆ ಮಾಡಿ ಮಾಡಿದ್ರೆ ಏನಿದೆ ಟ್ರ ಟ್ರಂಕಲ್ಲಿ, ಅವತ್ತು ಸಿಂಚರೋ ಕೆ ಸಿಂಚನ ಕೇಳಿದ್ರು ಏನಿದೆ ಅಂತ ಹೇಳಿ, ಇಲ್ಲ ಅಂತ ಇಲ್ಲಿ ಪ್ರಸನ್ನ ಅವರು ಹೇಳಿದಾಗ ಮತ್ತೆ ಏನಿಲ್ಲ ಅಂದರೆ ಇಲ್ಲಿ ಇಟ್ಟಿದ್ದೀರಾ, ಸ್ಟೋರ್ ರೂಮಲ್ಲಿ ಹಾಕ್ಲಾ ಅಂತ ವನಜ ಅವರು ಕೇಳಿದ್ರೆ, ಅಯ್ಯೋ ಹಾಗೆಲ್ಲ ಮಾಡಬೇಡ, ಅಲ್ಲ ಕಣೆ ನೀನೇ ಯಾಕಿದ್ದು ಇದೆಯಾ, ಸುಮ್ಮನೆ ಬಿಟ್ಬಿಡು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಹೇಳಿದಾಗ, ಅಲ್ಲ ಕಣ್ರಿ ನೀವೇ ಯಾವಾಗ ಯಾವಾಗ ಈ ಟ್ರಂಕ್ ಬಗ್ಗೆ ಮಾತಾಡ್ತೀನೋ ನಿಮ್ಮ ಮುಖದಲ್ಲಿ ಟೆನ್ಷನ್ ಕಾಣಿಸುತ್ತಲ್ಲ, ಅಂಥದ್ದು ಏನಿದೆ ಈ ಟ್ರಂಕ್ನಲ್ಲಿ ಅಂತ ಹೇಳಿ ಒಂದ್ಸಲ ಈ ಇದನ್ನು ಓಪನ್ ಮಾಡಿ ನೋಡ್ತೀನಿ ಅಂತ ಹೇಳಿ ವನಜ ಅವರು ಹೇಳ್ತಾರೆ. ಆಗ ವನಜ ಅವರು, ನೀನಾ ಯಾಕಾದ್ರೂ ನಾವು ಓಪನ್ ಮಾಡ್ತೀಯ, ತಲೆ ಕೆಡಿಸ್ಕೊತಿದ್ದೀಯಾ ರಿಸೀವ್ ಮಾಡು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಹೇಳ್ತಿದ್ದಂಗೆ ವನಜ ಅವರು ತುಂಬ ಶಾಕ್ ಆಗಿಬಿಡುತ್ತೆ. ಏನಂದರೆ ನನ್ನ ಕಾಲ್ ಬರುತ್ತಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ಅರುಂಧತಿ ಅವರು ಕಾಲ್ ಮಾಡ್ತಾರೆ. ಇಲ್ಲಿ ಕಾಲ್ ನೋಡಿ ಏನು ನನಗೆ ಕಾಲ್ ಬರುತ್ತೆ ಅಂತೆ, ನಿಮಗೆ ಮುಂಚೆ ಗೊತ್ತಿತ್ತಾ ಅಂತ ಹೇಳಿ ಇಲ್ಲಿ ವನಜ ಅವರು ಕೇಳಿದಾಗ ಅದು ಕಾಲ್ ಸ್ಕ್ರೀನ್ ಆನ್ ಆಗಿತ್ತು, ಅದಕ್ಕೆ ನನಗೆ ಗೊತ್ತಾಯಿತು, ಅದಕ್ಕೆ ಹೇಳಿದೆ. ನನ್ನ ಜೊತೆ ಮಾತಾಡ್ತಾ ನಿಂತಿದ್ರಲ್ಲ ಅಲ್ಲಿ ಫೋನ್ ರಿಸೀವ್ ಮಾಡ್ತೀಯಾ ಅಂತ ಇಲ್ಲಿ ಪ್ರಸನ್ನ ಅವರು ಹೇಳ್ತಾರೆ. ಹಲೋ ಅದಕ್ಕೆ ಅಂತ ಹೇಳಿ ಇಲ್ಲಿ ಟೆನ್ಷನ್ ಮಾಡಿಕೊಂಡು ಅಡುಗೆ ಮನೆ ಕೆಲಸದವರು ಮಾತಾಡ್ತಿರ್ಬೇಕಾದ್ರೆ ಮಾತಾಡೋಕ್ಕೆ ವನಜ ಹೋಗ್ತಿರ್ತಾರೆ. ಅಲ್ಲ ಕಣ್ರಿ, ಹಳೆ ಸೀರೆ ಬೇಕು ಅಂದರೆ ಏನು ಅರ್ಥ ಅಂತ ಇಲ್ಲಿ ಪ್ರಸನ್ನ ಅವರು ಏನು ಗೊತ್ತಿಲ್ಲದೆ ಇರೋ ಥರ ನಾಟಕ ಆಡ್ತಿರ್ತಾರೆ. ಇಲ್ಲಿ ಕರ್ಣ ಅವರು ಕೂಡ ಬರ್ತಾರೆ. ಶ್ರೀ ಶ್ರೀ ನನಗೆ ಏನೂ ಗೊತ್ತಿಲ್ಲ, ಹಳೆ ಸೀರೆ ಅಂತೆ ಅಷ್ಟೇ ಹೇಳಿದ್ದು. ಸುಲೋಚನ ಬೇಗ ಬಾ ಹೇಳಿ ಮನೆ ಕೆಲಸದ ಎಲ್ಲ ಮನೆ ಕೆಲಸವನ್ನು ಮಾಡಿಬಿಡು, ಕೆಲಸದಲ್ಲಿ ಅದು ಅಂತ ಹೇಳಿ ಇಲ್ಲಿ ವನಜ ಅವರು ಅದನ್ನು ಕೇಳಿರೋದನ್ನು ಆ ಕಡೆ ಕರ್ಣ ಅವರು ಕೂಡ ನೋಡ್ತಾರೆ. ಯಾಕಂತೆ ಅಂತ ಇಲ್ಲಿ ಪ್ರಸನ್ನ ಅವರು ಕೇಳಿದಾಗ ನನಗೆ ಅದೇ ಅದೆಲ್ಲ ಗೊತ್ತಿಲ್ಲ, ಹೇಳ್ತಾ ಇಲ್ಲ, ಮನೆ ಕೆಲಸದವರ ಸೀರೆ ತಂದುಕೊಡು ತಂದುಕೊಡ್ತಾರೆ, ಅದನ್ನು ತಗೊಂಡು ಇಲ್ಲಿ ಪ್ರಸನ್ನ ಹಾಗೂ ವನಜ ಹಾಗೂ ಹೋಗಿ ಹೋಗ್ತಿರೋದನ್ನು ಕರ್ಣ ಅವರು ನೋಡ್ತಾರೆ. ಅತ್ತೆ ಯಾಕತ್ತೆ ಇದು ಈಗ ಅರ್ಜೆಂಟ್ ಅಲ್ಲಿ ಅಮ್ಮ ಅಮ್ಮ ಒಂದು ಹಳೆ ಸೀರೆ ತಗೊಂಡು ಹೋಗ್ತಿದ್ದೀರಾ ಅಂತ ಕರ್ಣ ಅವರು ಪ್ರಶ್ನೆ ಮಾಡಿದಾಗ, ಅಯ್ಯೋ ಕರ್ಣ ನನಗೆ ಏನು ಗೊತ್ತಿಲ್ಲ ಕಣೋ, ಅದಕ್ಕೆ ಕೇಳಿದ್ದು, ಅದಕ್ಕೆ ತಗೊಂಡು ಹೋಗ್ತಿದ್ದೀನಿ ಅನ್ ಅದಕ್ಕೆ ಕೇಳಿದ್ರು ತಗೊಂಡು ಹೋಗ್ತಿದ್ದೀನಿ ಅಂತ ಹೇಳ ಹೇಳಬೇಕಾದ್ರೆ ಇಲ್ಲಿ ಪ್ರಸನ್ನ ಅವರ ಬಾಯಿ ಬಿಟ್ಟು ನೀನು ಬರೋ ಟೈಮ್ ಇನ್ನೂ ಬಂದಿಲ್ಲ ಅಂತ ಹೇಳಿಬಿಡ್ತಾರೆ ಪ್ರಸನ್ನ ಅವರು. ಅಲ್ಲ ಮಾವ, ನಾನು ಬರಬಾರ್ದಾ ಅಂದರೆ ಏನರ್ಥ, ಯಾವ ಟೈಮ್ ಬರಬೇಕು ಅಂತ ಇಲ್ಲಿ ಕರ್ಣ ಅವರು ಪ್ರಶ್ನೆ ಮಾಡಿದಾಗ, ಅಲ್ಲ ಕಣೋ ಕರ್ಣ, ಅವ್ರ ಮನಸ್ಸಲ್ಲಿ ಏನೋ ಇರುತ್ತೆ ಅಲ್ವಾ, ಒಂದೇ ಟೈಮ್ನಲ್ಲಿ ಅವರು ಯಾವಾಗ ಬರಬೇಕು ಅನಿಸುತ್ತೆ ಆವಾಗ ಕರೀತಾರೆ ಬಿಡು ಅಂತದ್ರಲ್ಲಿ ಪ್ರಸನ್ನ ಅವರು ಅಂತ ಹೇಳ್ತಾರೆ. ನಾವು ಹೋಗಿ ಬರ್ತೀವಿ, ನೀವು ಇಲ್ಲೇ ಇರು ಅಂತ ಹೇಳಿ ಇಲ್ಲಿ ಪ್ರಸನ್ನ ಹಾಗೂ ವನಜ ಅವರು ಹೋಗ್ತಾರೆ. ಮಾವ ಯಾಕೆ ಈ ಥರ ಅಂದರು ಅಂತ ಹೇಳಿ ಇಲ್ಲಿ ಕರ್ಣ ಅವರು ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ಆ ಕಡೆ ವನಜ ಹಾಗೂ ಪ್ರಸನ್ನ ಹೊರ ಹೋಗಿ ಸೀರೆ ಕೊ ಕೊಡ್ತಾರಲ್ಲ, ಅದಕ್ಕೆ ನಿಮಗೆ ಯಾಕೆ ನಿಮ್ಮದು ಇವಾಗ ಹಳೆ ಸೀರೆ ಅಂತ ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲೇ ಇಲ್ಲೇ ಸೀರೆ ತಗೊಂಡು ಅರುಂಧತಿ ಹೋದಾಗ ಅಲ್ಲಿ ಆಯಿನ ವನಜ ಅವರು ಕೇಳ್ತಾರೆ. ಆವಾಗ ಇಲ್ಲಿ ವೆಂಕಿ ಕೊಟ್ಟಿರೋ ಟಾಸ್ಕ್ ಬಗ್ಗೆ ಹೇಳ್ತಾರೆ ವನಜಾಗೆ. ಏನು ಹೇಳ್ತಿದ್ದೀರಾ, ಏನು ಅಲ್ಲಿ ನಮ್ಮ ಅತ್ತಿಗೆ ಭಿಕ್ಷೆ ಬೇಡ್ಕೊ ಬೇಡಬೇಕಾ, ಅಲ್ಲಿ ಅವರಿಗೆ ತಲೆ ಕೆಟ್ಟಿದ್ಯಾ ಅಂತ ಇಲ್ಲಿ ವನಜ ಅವರು ಸಾಹಿತ್ಯನ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಪ್ರಸನ್ನ ಅವರು ಏನೂ ಗೊತ್ತಿಲ್ಲದೆ ಇರೋ ಥರ ಅಲ್ಲಿ ಆಯಿ ನೀವಾದರೂ ಅವರಿಗೆ ಒಂದು ಸ್ವಲ್ಪ ಮಾತು ಹೇಳಬೇಕಲ್ವಾ, ತಡಿಬೇಕಲ್ವಾ ಆಯಿ ಅಂತ ಹೇಳಿದಾಗ, ಅಯ್ಯೋ ಪ್ರಸನ್ನ, ನಾನು ಎಷ್ಟು ಮಾತು ಹೇಳಿದೆ, ಅವಳು ಕೇಳ್ತಾನೇ ಇಲ್ಲ, ನಾನು ಆವಾಗಿಂದ ಬಡ್ಕೋತಾನೇ ಇದ್ದೀನಿ ಮಾಡಬೇಡ ಅಂತ, ನನ್ನ ಮಾತು ಕೇಳ್ತಾನೇ ಇಲ್ಲ ಅಂತ ಹೇಳಿ ಇಲ್ಲಿ ಆಯಿ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಅರುಂಧತಿ ಅವರು ಹಳೆ ಸೀರೆನ ಉಟ್ಕೊಂಡು ಬರ್ತಾರೆ. ರಾಘವ ನಿಜ ಅವರು ಇಲ್ಲ, ಅದಕ್ಕೆ ನೀವೇನು ನಿಮ್ಮ ಅಂತಸ್ತೇನು, ಏನು ಮಾಡ್ತಿದ್ದೀರಾ ಅಂತ ಹೇಳಿ ಅರುಂಧತಿ ಅವರು, ನನಗೆ ಏನು ಮಾಡ್ತಿದ್ದೀವಿ ಅಂತ ನನಗೆ ಚೆನ್ನಾಗಿ ಗೊತ್ತು ವನಜ, ನೀನು ಸುಮ್ಮನೆ ಇರು ಅಂತ ಹೇಳಿ ಭಿಕ್ಷೆ ಬೇಡೋದಕ್ಕೆ ಅಂತ ಕೂತ್ ಕೂರ್ತಾರೆ. ಆ ಕಡೆ ಕರ್ಣ ಅವರು ಕೂಡ ಸಾಹಿತ್ಯ ಕಾಲ್ ಮಾಡಿ ಅಮ್ಮ ಬಂದಿದ್ರಾ ಅಂತ ಹೇಳಿದಾಗ ಹೌದು ಅಂತ ಇವಾಗ ಇಲ್ಲಿ ಅಮ್ ಗೊತ್ತು ಅಂತ ಹೇಳಿ ಕಾ ಅಲ್ಲ ಅಲ್ಲ ಸಾಹಿತ್ಯ ಅವರು ಹೇಳ್ತಾರೆ, ಬಂದಿದ್ದರು, ಇವಾಗ ಎಲ್ಲಿ ಹೋದರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ, ಅಮ್ಮ ಮನೆಗೂ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಅಮ್ಮನಿಗೂ ಒಂದೇ ಮಾತು ಹೇಳಿ ಹೇಳ್ತಿರೋದು, ನಿಮಗೂ ಒಂದೇ ಮಾತು ಹೇಳ್ತಿರೋದು, ನನಗೆ ಏನಿದ್ರೂ ನಮ್ಮ ಚಿಕ್ಕಪ್ಪನ ಮಾತು ಅಷ್ಟೇ ಕೇಳೋದು ಅಂತ ಇಲ್ಲಿ ಕಾಲ್ನ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಸಾಹಿತ್ಯ ಅವರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಕರ್ಣ ಅವರಿಗಂತೂ ಸಾಹಿತ್ಯನ ಮಾತು ಕೇಳಿ ತುಂಬ ಕೋಪ ಬರ್ ಬಂದುಬಿಡುತ್ತೆ. ಸುಮ್ಮನೆ ಪದೇ ಪದೇ ಫೋನ್ ಮಾಡಿಬಿಡಿ ಮಾಡಿಬಿಡಿ ಇರಿಟೇಟ್ ಮಾಡಬೇಡಿ, ನಮ್ಮ ಚಿಕ್ಕಪ್ಪ ಏನು ಹೇಳ್ತಾರೋ ಅದೇ ಕೇಳೋದು ಅಂತ ಹೇಳಿ ಇಲ್ಲಿ ಕಾಲ್ ಕಟ್ ಮಾಡಿಬಿಡ್ತಾರೆ ಸಾಹಿತ್ಯ ಅವರು. ಆ ಕಡೆ ಅರುಂಧತಿ ಅವರು ಭಿಕ್ಷೆ ಬೇಡ್ತಿರ ಬೇಡ್ತಿರೋ ನಾಳೆ ನಾ ನಳಿನ ಬಂದು, ಅಯ್ಯೋ ಇವರು ಭಿಕ್ಷೆ ಬೇಡಲ್ಲ ಅಂತ ಅಂದ್ಕೊಂಡ್ರೆ ಭಿಕ್ಷೆ ಬೇಡ್ತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ನಳಿನ ಎಲ್ಲ ಗ್ರೀಷ್ಮ ಅವರು ಬಂದು ನೋಡಿ ಒಂದು ಸರಿ ಅಮ್ಮಂಗೆ ಫೋಟೋ ಕಳಿಸ್ಬಿಡ್ತೀನಿ ಅಂತ ಹೇಳಿ ಫೋಟೋನ ತೆಗೆದು ಕಳಿಸ್ತಾರೆ. ಇಲ್ಲಿ ಪ್ರಸನ್ನ ಅವರು ಅಶು ಅತ್ತೆ ನೋಡಿದ್ರೆ ಹೀಗೆ ಮಾಡ್ತಿದ್ದಾರೆ ಅಕ್ಕ ಅಂತ ಹೇಳಿ ಸುಮ್ಮನೆ ನಾಟಕ ಆಡ್ತಿರ್ತಾರೆ. ಇಲ್ಲಿ ವನಜ ಅವರು ಏನಿದು ಅದಕ್ಕೆ ಈ ಥರ ಮಾಡ್ತಿದ್ದೀರಾ, ಇರು ಇರಿ ನನಗೊಂದು ದಾರಿ ಇದೆ ಅಂತ ಹೇಳಿ ಇಲ್ಲಿ ವಚನ ವನಜ ಅವರು ಹೋಗಿ ಕರ್ಣ ಅವರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ಕರ್ಣ ಅವರಿಗೆ ಕಾಲ್ ಮಾಡಿ ನಾನು ಒಂದು ಲೊಕೇಶನ್ ಕಳಿಸ್ತೀನಿ, ಕಾರಣ ದೇವಸ್ಥಾನದ ಅಲ್ ಬೇಗ ಬಾ ಅಂತ ಹೇಳಿ ಕರ್ಣನ್ಗೆ ಹೇಳ್ತಾರೆ. ಕರ್ಣನ್ಗೆ ಹೇಳ್ತಾರೆ. ಸಿಕ್ಕಿದ್ರಾ ಅಂತ ಹೇಳಿದಾಗ ಕೇಳಿದಾಗ ಬಾ ನಿಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ನೋ ಹೇ ನೋಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ವನ ವನಜ ಅವರು ಪ್ರಸನ್ನ ಅವರು ಏನು ಕರ್ಣನ್ಗೆ ಕಾಲ್ ಮಾಡಿದ್ದೆ ಅಂತ ಹೇಳಿದಾಗ ಹೌದು ರೀ ನಾ ಅಂತ ಹೇಳಿದಾಗ ಒಳ್ಳೆಯದೇ ಆಯಿತು, ಒಳ್ಳೆಯದೇ ಮಾಡಿದ್ಯಾ, ಯಾಕಂದರೆ ನಮ್ಮ ಮಾತೆಲ್ಲ ಅತ್ತೆ ಕೇಳ್ತಾನೆ ಇಲ್ವಲ್ಲ, ಅವನ ಮಾತಾದರೂ ಕೇಳ್ತಾರೆ ಅಂತ ಹೇಳಿ ವನಜ ಅವ್ರಿಗೆ ಪ್ರಸನ್ನ ಅವರು ಹೇಳ್ತಾರೆ. ಅವ್ರ ಅತ್ತೆ ನೋಡಿಕೊಂಡು ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ. ಇಲ್ಲಿ ಪ್ರಸನ್ನ ಅವರು ಮಾತ್ರ ಸರಿ ಸರಿಯಾಗಿ ಕೆಲಸ ಮಾಡಿ ಮಾಡ್ತಿದ್ದೀಯಾ ಅವನ ಜಾನಿ ಅವನಿಗೆ ಹೇಳಲೇಬೇಕು ಅಂತಲ್ವಾ ನಿನ್ನನ್ನು ನಾವು ಪ್ಲಾನ್ ಮಾಡಿ ಇಲ್ಲಿ ಕರೆಸಿದ್ದು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಖುಷಿ ಪಡ್ತಿರ್ತಾರೆ. ಆ ಕಡೆ ನಳಿನ ಅವರಿ ಅವರಿಗೆ ಗ್ರೀಷ್ಮ ಅವರು ಅಲ್ಲಿ ಭಿಕ್ಷೆ ಬೇಡು ವಿಡಿಯೋನ ಕಳಿಸ್ತಿ ಕಳಿಸಿರ್ತಾರೆ. ಇಲ್ಲಿ ವೆಂಕಿ ಹಾಗೂ ನಳಿನ ಅವರು ಅದನ್ನು ನೋಡಿಕೊಂಡು ಖುಷಿ ಪಡ್ತಿರ್ತಾರೆ. ಅಯ್ಯೋ ಏನೇ ಇವರು ನಿಜವಾಗ್ಲೂ ಭಿಕ್ಷೆ ಬೇಡ್ತಿದ್ದಾರಲ್ಲ, ನಿಜವಾಗ್ಲೂ ಕಾರಣ ಕರ್ಣ ನಾವು ಅಲ್ಲಿಗೆ ಹೋಗಿ ಹೋಗಬೇಕಾಗಿತ್ತು, ತುಂಬಾ ಚೆನ್ನಾಗಿರ್ತಿತ್ತು ಸೀನು ಅಂತ ಹೇಳಿ ಇಲ್ಲಿ ವೆಂಕಿ ಅವರು ನಳಿನ ಅವರು ನಗ್ತಿರ್ಬೇಕಾದ್ರೆ ಅಲ್ಲಿಗೆ ಸಾಹಿತ್ಯ ಅವರು ಬರ್ತಾರೆ. ಆಗ ವೆಂಕಿ ಅವರು ವೆಂಕಿ ಹಾಗೂ ನಳಿನ ಅವರು ನಗ್ತಿರೋದನ್ನು ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿ ಸಾಹಿತ್ಯ ಅವರು ಏನಾಯಿತು, ಏನಕ್ಕೆ ನಗ್ತಿದ್ದೀರಾ ಅಂತ ಹೇಳಿದಾಗ ಇಲ್ಲಿ ನಳಿನ ಅವರು ಅಯ್ಯೋ ಈ ಆ ರೀಲ್ಸ್ ಅಂತ ಅದು ಹುಚ್ಚಾಟ ಹುಚ್ಚಾಟವಾಗಿ ಮಾಡ್ತಿದ್ದಾರಲ್ಲಮ್ಮ, ಅದನ್ನು ನೋಡಿ ನನ್ಗೆ ನಗು ಬರ್ತಿದೆ ಅಂತ ಹೇಳ್ತಾರೆ ನಳಿನಿ ಅವರು. ಆಗ ಸಾಹಿತ್ಯ ಅವರು ನೀವು ಯಾ ಯಾರದೋ ಬಗ್ಗೆ ಮಾತಾಡ್ತಿದ್ದೀರಲ್ಲ ಅಲ್ವಾ, ನೋಡಮ್ಮ ನಾನು ನಿನ್ನ ವಿಷಯದಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ನಾ ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಅವ್ರ ಸಾಹಿತ್ಯ ಅವ್ರ ಚಿಕ್ಕಪ್ಪ ಹೇಳ್ತಾರೆ. ಅವರು ಹೇಳಬೇಕಾದ್ರೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಹೇಳಿದಾಗ ಹ್ಞೂ ಚಿಕ್ಕಪ್ಪ ಅಂತ ಹೇಳ್ತಾರೆ. ಸರಿ ಆರಾಮಾಗಿ ಹೋಗ್ಬಾ ಹೋಗಮ್ಮ ಅಂತ ಹೇಳ್ತಾರೆ. ಆ ಕಡೆ ಸಾಹಿತ್ಯ ಅವರು ಹೋಗ್ತಾರೆ. ಈ ಕಡೆ ಕರ್ಣ ಅವರು ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ವನಜ ಅವರು ಹೋಗಿ ಮಾತಾಡಿ ಆ ಅರಿಸ್ತಾ ಆರಿಸ್ತಾರೆ. ಅಮ್ಮನಿಗೆ ಯಾಕೆ ಇಲ್ಲಿದ್ದೀರಾ ಅಂತ ಕೇಳಿದಾಗ ನಿಮ್ಮಮ್ಮ ಏನು ಮಾಡ್ತಿದ್ದಾರೆ ನೀನೇ ಬಂದು ನೋಡು ಕರ್ಣ ಅಂತ ಹೇಳ್ತಿದ್ದಂಗೆ ಇಲ್ಲಿ ಅರುಂಧತಿ ಅವರು ನಾಟಕ ಶುರು ಮಾಡ್ತಾರೆ. ಕರ್ಣ ಅವರು ನೋಡಿ ಅಣ್ಣ ಅಣ್ಣ ಭಿಕ್ಷೆ ಹಾಕಣ್ಣ ಅಂತ ಹೇಳ್ತಿರೋದನ್ನು ಕರ್ಣ ಅವರು ನೋಡಿ ಇಲ್ಲಿ ತುಂಬಾ ಶಾಕ್ ಆಗಿಬಿಡುತ್ತೆ ಕರ್ಣ ಅವರಿಗೆ. ತನ್ನ ತಾಯಿಯನ್ನು ನೋಡಿ ಕರ್ಣ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರಲ್ಲಿ ಅಮ್ಮ ಅಂತ ಜೋರಾಗಿ ಕಿರಿಸ್ತಾರೆ. ಅಮ್ಮ ಅಂತ ಹೇಳಿ ಬಂದು ಅರುಂಧತಿ ಬಂದು ಮುಂದೆ ಕೂರ್ತಾರೆ. ಆಗ ಅರುಂಧತಿ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿಗೊಳ್ ಪೂರ್ತಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.